Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸೋಮವಾರ ರಾತ್ರಿಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನೇ ನಾಳೆನೂ ಕಂಟಿನ್ಯೂ ಮಾಡ್ತೀನಿ. ನಾನು ನಾಳೆ ಕಾಳು ಪಲ್ಯ ಮಾಡೋಣ ಅಂತ ಬೆಳಗ್ಗೆ ನೆನೆ ಹಾಕಿದ್ದೆ. ಈಗ ಅವನ್ನೆಲ್ಲ ಸರಿಯಾಗಿ ಚೆನ್ನಾಗಿ ಬಸ್ದು ಕಟ್ಟಿಡ್ತಾ ಇದ್ದೀನಿ. ಆಮೇಲೆ ನಾಳೆ ಬೆಳಗ್ಗೆ ಟಿಫನ್ನಿಗೆ ಹಾಗೆ ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಡ್ಲಿ ಉದ್ದಿನಬೇಳೆ ನೆನೆ ಹಾಕಿದ್ದೀನಿ. ಬೆಳಗ್ಗೆ ಟಿಫನಿಗೆ ಇಡ್ಲಿ, ಆಮೇಲೆ ನೋಡೋಣ ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯನಾದ್ರು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾಳು ನೆನೆ ಹಾಕಿದ್ದೀನಿ. ಇಲ್ಲ ಕಾಳು ಸಾರಾರ ಮಾಡ್ತೀನಿ, ಎರಡರ ಒಂದು. ಬರೀ ತರಕಾರಿ ಬೇಳೆ ತಿಂದು ಬೇಜಾರಾಗಿತ್ತಲ್ಲ, ಅದಕ್ಕೆ ಕಾಳು ಹಾಕಿದ್ದೀನಿ ಇವತ್ತು. ಬನ್ನಿ ಫ್ರೆಂಡ್ಸ್, ಇವಾಗ ಆಮ್ಯಾಗ ಸ್ನ್ಯಾಕ್ಸ್ಗೆ ಮಂಡಕ್ಕಿ ಮಿರ್ಚಿ ಮಾಡಿದ್ದೆ ಸಾಯಂಕಾಲ. ಈಗ ಮುದ್ದೆ ಮಾಡೋಣ ಕುಂತಾರ. ಒಂದು ಸ್ವಲ್ಪ ಮುದ್ದೆ ಮಾಡಿದ್ರೆ ಸಾರು ಐತಿ, ಮುದ್ದೆ ಮಾಡ್ತೀನಿ. ಇವನ್ನ ಕಾಳನ್ನ ಕಟ್ಟಿಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಕಾಳನ್ನ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಡ್ತಾ ಇದ್ದೀನಿ. ಚೆನ್ನಾಗಿರೋಂಥ ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆಲ್ಲ ನೀರೆಲ್ಲ ಬಸ್ದು ಚೆನ್ನಾಗಿ ಕಟ್ಟಿಡ್ತಾ ಇದ್ದೀನಿ. ಟೈಟಾಗಿ, ಫುಲ್ ಟೈಟಾಗಿ ಕಟ್ಟಿಡಬೇಕು, ಅಂದರೆ ಚೆನ್ನಾಗಿ ಮೊಳಕೆ ಬರ್ತಾವು. ಇದನ್ನು ಕಟ್ಟಿಟ್ಟು ಮಸಾಲ ಮುದ್ದೆ ಮಾಡ್ತೀನಿ. ತುಂಬ ಚೆನ್ನಾಗಿರ್ತೈತಿ ತಿನ್ನೋಕ್ಕೆ. ಈಗ ಅದನ್ನ ನೈಟ್ ಅದನ್ನೇ ಮಾಡ್ಕೊತೀನಿ. ರೊಟ್ಟಿ ಎಲ್ಲ ಏನಿಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಮುದ್ದೆ ಮಾಡಿದೆ, ಮಸಾಲ ಮುದ್ದೆ ಮಾಡಿದ್ವಿ. ಊಟ ಮಾಡ್ತಾಯಿದ್ದೀವಿ ನಾನು ನಮ್ಮ ಮನೆಯವರು. ಕಾಳೆಲ್ಲ ಕಟ್ಟಿಟ್ಟು ಈಗ ಮುದ್ದೆ ಮತ್ತು ಬೇಳೆ ಸಾರು ಊಟ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಾಗಿದೆ ಮುದ್ದೆ. ಈ ಮುದ್ದೆ ರೆಸಿಪಿ ನನ್ನ ಚಾನಲ್ನಾಗ ಹಾಕಿದ್ದೀನಿ, ನೋಡಿರಿ ಯಾವ ಥರ ಮಾಡೋದಂತಂದೇಳಿ. ಪ್ಲೇನ್ ಮುದ್ದೆ ತಿನ್ಕೊಂಡು ತಿನ್ನೋಕ್ಕಂತೂ ಈ ಥರ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ. ಮುದ್ದೆ ತಿನ್ಲಾರ್ದವರು ತಿಂತಾರೆ. ಇಲ್ಲ, ಮಳೆ ಇಲ್ಲ. ಹಾಯ್ ಫ್ರೆಂಡ್ಸ್, ಈಗ ನೋಡಿರಿ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ವಿಡಿಯೋ ಮಾಡಿದ್ನಲ್ಲ, ಈಗ ಅದನ್ನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಅವಸರ ಇತ್ತು, ಹಂಗಾಗಿ ನಿಮಗೆ ಬೆಳಗ್ಗೆಯಿಂದ ವಿಡಿಯೋ ಮಾಡೋದಾಗಲೇ ಇಲ್ಲ. ಈಗೆಲ್ಲ ರೆಡಿ ಆದಮೇಲೆ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೆ. ಈಗ ಅದನ್ನೇ ನಮ್ಮ ಮನೆಯವರು ಕಟ್ಕೊಂಡು ಬಾಕ್ಸ್ ಕಟ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಸ್ವಲ್ಪ ಒಂದಿಟ್ಟು ಕೆಲಸ ಇತ್ತು, ನನ್ನ ಕೆಲಸದ ಸಲುವಾಗಿ ಹೊರಗಡೆ ಹೊಂಟಿದ್ದೆ. ನಾನು ನಮ್ಮ ಮನೆಯವರು ಇಲ್ಲಿ ಗಾರ್ಮೆಂಟ್ಸ್ ಒಳಗೇನೋ ಕೆಲಸ ಖಾಲಿ ಐತೆ ಅಂತ ಹೇಳ್ಯಾರ, ಹಾಗೆ ಕೇಳಿ ಬರೋಣ ಅಂತಂದೇಳಿ ಹೋಗ್ತಾ ಇದ್ದೀನಿ. ಮನ್ಯಾಗ ಖಾಲಿ ಕುತ್ಕೊಳೋದೇನಂತ ನಾನು ಕೆಲ್ಸಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ ಏನಾಕತಿ, ಕೆಲಸ ಇದೇನೇ ಇಲ್ಲ ಅಂತ ನೋಡ್ಕೊಂಬರೋಣ ಹೋಗಿ. ಇವತ್ತು ವಾತಾವರಣ ಫುಲ್ಲು ಮಾಡು, ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ ಹುಬ್ಳಿ ಒಳಗೆ. ನೋಡಿ ಅಲ್ಲಿ ಹೆಂಗಾಗೈತೆ ಅಂತಂದೇಳಿ. ಈಗಾಗಲೇ ಒಂಬತ್ತುವರೆ ಆಗೈತೆ, ಆದರೂ ವಾತಾವರಣ ನೋಡಿದ್ರೆ ಈ ಥರ ಐತಿ. ನಾವು ನೋಡ್ರಿ ಹೆಂಗೈತಿ, ಫುಲ್ಲು ಮೋಡ ಆಗಿದೆ.
ಬರ್ತಾನೇ ಇದೆ ಮಳೆ. ಅದ್ರಾಗ ಹೋಗಕ್ಕೆ ರೆಡಿ ಆಗಿವಿ, ಏನು ಮಾಡೋದು ನೋಡಿ ಫ್ರೆಂಡ್ಸ್. ಹೊರಗಡೆ ಹೋಗ್ತಾ ಇದ್ವಿ, ಒಂದು ಸ್ವಲ್ಪ ಕೆಲಸ ಇತ್ತ ಅಂತ ಹೇಳಿದ್ನಲ್ಲ, ಈಗ ಅಲ್ಲಿ ಬಂದ್ವಿ. ಮಳೆ ಅರ್ಧ ದಾರಿ ಫುಲ್ ಜೋರು ಹತ್ಕೊಂಬಿಟ್ಟೈತಿ, ನಿಲ್ತಾನೆ ಇಲ್ಲ. ಅದಕ್ಕೆ ಇಲ್ಲೇ ಸೈಡಿಗೆ ನಿಂತ್ಕೊಂಡಿದ್ದೀವಿ. ನೋಡ್ರಿ ಹುಬ್ಳಿ ಮಳೆ, ಹತ್ತು ಗಂಟೆ ಬೆಳಗ್ಗೆ ಇದು. Hi friends, welcome back to Vijju cooks and vlogs friends. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬುಧವಾರ ಬೆಳಿಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಎಂಟು ಗಂಟೆ ಆಗಿದೆ ಈಗ. ಕೆಲಸ ಎಲ್ಲ ಆಯಿತು, ಈಗ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ರಾಗಿ ಗಂಜಿ ಕುಡಿಯೋಣ. ಇಲ್ಲಿ ನೋಡಿ, ನಿನ್ನೆ ಮೊಳಕೆ ಕಟ್ಸಿದ್ನೆಲ್ಲ ಕಾಳು, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದಾವು. ಕಟ್ಟಿಟ್ಟಿದ್ನೆಲ್ಲ ಮಡಿಕೆ ಕಾಳು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನಿರುತ್ತೆ ಅಂತ ನೋಡೋಣ. ಬನ್ನಿ ಗಂಜಿ ಕುಡಿಯೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಂಡೆಕಾಯಿ ಹಚ್ಕೊಂಡೆ. ಈಗ ಗುರಾಳ್ ಪುಡಿ ಖಾಲಿ ಆಗೈತಿ, ಗುರಾಳ್ ಪುಡಿ ಮಾಡ್ಕೊಳ ಅನ್ಕೊಂಡಿನಿ. ಇಲ್ಲಿ ಕಾಳು ನೀರಲ್ಲಿ ಹಾಕಿದ್ದೀನಿ ತುಳಿಯಾಕ. ಇವತ್ತು ಮಡಿಕೆ ಕಾಳು ಪಲ್ಯ, ಬೆಂಡೆಕಾಯಿ ಪಲ್ಯ, ರೊಟ್ಟಿ ಮಾಡೋಣ ಅನ್ಕೊಂಡಿದ್ದೀನಿ. ಈಗ ಇದಕ್ಕೆ ಗುರಾಳ್ ಪುಡಿ ಬೇಕು, ಗುರಾಳ್ ಹುರ್ಕೊಳ್ಳೋಣ ಮೊದಲು. ಗುರಾಳ್ ಖಾಲಿ ಆಗ್ಬಿಟ್ಟವ ಏನ್ರಿ? ಗುರಾಳು ಖಾಲಿ ಆಗ್ಬಿಟ್ಟವಂತೆ, ನೋಡ್ಕೊಂಡೆ ಇಲ್ಲ, ನನಗೆ ಗೊತ್ತಾಗಿಲ್ಲ. ಈಗ ಹುಡ್ಕ್ಯಾಡಿದೆ, ಖಾಲಿ ಆಗ್ಯಾವು. ಈಗ ಇವರು ನಮ್ಮ ಮನೆಯವ್ರ ತರಕ್ಕೆ ಹೋಗ್ಯಾರ. ಅಷ್ಟರೊಳಗೆ ಮೊದಲು ಬೆಂಡೆಕಾಯಿ ಹುರ್ಕೊಂಬಿಡೋಣ. ನಾನು ಮೊದಲು ಗುರಾಳು ಹುರ್ಕೊಂಡು ಆಮೇಲೆ ಬೆಂಡೆಕಾಯಿ ಹುರ್ಕೋಣ ಅನ್ಕೊಂಡೆ. ಬಿಸಿಲು ನೋಡ್ರಿ, ನಮ್ಮ ಮನೆ ಅಡುಗೆ ಮನೆಗೆ ಸೀದಾ ಗ್ಯಾಸಿನ ಮೇಲೆ ಬಂದೈತಿ ಬಿಸಿಲು. ಬೆಳಿಗ್ಗೆ ಟಿಫನ್ ಗಿಫನ್ ಏನೇ ಇರಲ್ಲ ಮನ್ಯಾಗ, ರೊಟ್ಟಿ ಇಲ್ಲ ಚಪಾತಿ, ಯಾವಾಗಾರ ಒಮ್ಮೆ ಟಿಫನ್. ಆದರೆ ಇವ್ರು ಬಾಕ್ಸಿಗೂ ಮಾಡಬೇಕಲ್ಲ, ಹಂಗಾಗಿ ರೊಟ್ಟಿನಾರ ಚಪಾತಿನಾರ ಮಾಡಿಬಿಡೋದು. ಅಷ್ಟೊತ್ತಿಗೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊಂಬಿಡ್ತೀನಿ.
ನನ್ನ ಮಗಳು ಇಲ್ಲದಕ್ಕೆ ಮನೆ ಬಿಕೋ ಅನಿಸೈತಿ, ಖಾಲಿ ಖಾಲಿ. ಗಲಾಟೆ ಮಾಡ್ಕ್ಯಂತ ನನ್ನ ಜೋಡಿ ಜಗಳ ಆಡ್ಕ್ಯಂತ ಇರ್ತಿದ್ಲು. ನೋಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ನನ್ನ ವಿಡಿಯೋನ, ಸಬ್ಸ್ಕ್ರೈಬ್ ಆಗಿ ನೋಡೋಂಥವ್ರು ಎಲ್ಲರೂ. ಯಾಕೋ ಗಂಟ್ಲು ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ. ಕಮೆಂಟ್ ಮಾಡಿ, ಲೈಕ್ ಮಾಡಿರಿ. ಲೈಕ್ ಮಾಡೋಂಗಿಲ್ಲ ಯಾರ್ಯಾರು ನೋಡ್ತೀರ ವೀಡಿಯೋಸ್ ಎಲ್ಲರೂ ಒಂದು ಸ್ವಲ್ಪ ಲೈಕ್ ಮಾಡಿ. ಲೈಕೇ ಮಾಡಲ್ಲ, ಅದಕ್ಕೇನು ದುಡ್ಡು ಕಟ್ಟಾಗಲ್ಲ, ಏನು ಕಟ್ಟಾಗಲ್ಲ. ಪ್ಲೀಸ್ ಫ್ರೆಂಡ್ ಲೈಕ್ ಮಾಡಿ ನೋಡಿದಂಥ ಎಲ್ಲ ವೀಡಿಯೋಸ್ಗಳಿಗೆ. ಆಮ್ಯಾಗ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹೇಳಿ ಸಬ್ಸ್ಕ್ರೈಬ್ ಆಗೋಕ್ಕೆ. ಯಾವ ಥರ ಬರ್ತದವು ನನ್ನ ವೀಡಿಯೋಸ್ ಅಂತಂದು ಹೇಳಿ, ಇನ್ನು ಯಾವ ಥರ ಮಾಡಬೇಕು, ಏನಾರ ನನ್ನ ವೀಡಿಯೋದಲ್ಲಿ ಏನಾರು ತಪ್ಪಿದ್ರೆ ಹೇಳಿ, ಕಮೆಂಟ್ ಮಾಡಿ. ಇವತ್ತಿಗಾಗಲೇ ಮೂರು ದಿನ ಸಂಡೇನೂ ಹೋಗ್ಯಾಳ ನನ್ನ ಮಗಳು. ಮೂರು ದಿನ ನೋಡ್ರಿ ಎಷ್ಟು ಬೇಗ ಹೋಗ್ಬಿಡ್ತಾಗಲೇ. ಯಾಕೋ ಇನ್ನೂ ಕಾಲ್ ಮಾಡಿಲ್ಲ ಆಕಿಗೆ. ಯಾವನ ಫೋನ್ ಸಿಕ್ಕಾಗ ಕಾಲ್ ಮಾಡೋದು, ಯಾವ್ದನ ಬಂದಿರ್ತಾರಲ್ಲ ಪೇರೆಂಟ್ಸ್ ಅವಾಗ. ನೋಡಿ ಫ್ರೆಂಡ್ಸ್, ಗುರಾಳ್ ತರಕ್ಕೆ ಹೋಗಿದ್ರಲ್ಲ ನಮ್ಮ ಮನೆಯವರು, ಇಲ್ಲಿ ಗುರಾಳ್ ಸಿಗಲೇ ಇಲ್ಲ, ಗುರಾಳಿಲ್ಲ ಅಂದ್ರಂತೆ. ಮತ್ತು ಮಾರ್ಕೆಟಿಗೆ ಹೋಗ್ಬೇಕು, ಟೈಮ್ ಇಲ್ಲ ಅಂದರು. ಇಲ್ಲೇ ನಮ್ಮ ಮನೆ ಎದುರು ಮನೆಯವ್ರ ಹತ್ರ ಇಸ್ಕೊಂಡಿನಿ, ಕೊಟ್ಟಿದ್ರು ಗುರಾಳ್ ಪುಡಿ ಕೊಟ್ಟರು. ಅವರಿಗೆ ಸಾಯಂಕಾಲ ಕಡೆ ಕೊಡಬೇಕು. ಈಗ ಅದನ್ನೇ ಹಾಕಿ ಪಲ್ಯ ಮಾಡಬೇಕು. ಈಗ ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೀನಿ. ರೈಸಿಗಿಟ್ಟೆ ಈಗ ಇಲ್ಲಿ ಬದ್ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಆದ ತಕ್ಷಣವೇ ಕಾಳಿಗೆ ಒಗ್ಗರಣೆ ಹಾಕೋದು. ಈಗ ಕಾಳಿಗೆ ಒಗ್ಗರಣೆ ಹಾಕ್ತೀನಿ.
ನಮ್ಮ ಮನೇಲಿ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಕಡಿಮೆ, ಏನು ಮಾಡಲ್ಲ ಫ್ರೆಂಡ್ಸ್. ನಾವೆಲ್ಲ ಬರೀ ಹಿಂಗೆ ಕಾಳು, ಸೊಪ್ಪು, ತರಕಾರಿ ಇದೇ ನಮ್ಮ ಮನೇಲಿ. ತವ್ರ ಮನೆಗೆ ಅಲ್ಲಿ ಇಲ್ಲಿ ಅವ್ರವ್ರ ಮನೆಗೆ ಹೋದಾಗಷ್ಟೇ ನಾನ್ ವೆಜ್ ಉಂಡು ಬರೋದು. ನಾನಂತೂ ಏನೂ ತಿನ್ನಲ್ಲ, ನಮ್ಮ ಮನೆಯವರು ಅವರು. ಹಂಗಾಗಿ ನಮ್ಮ ಮನೇಲಿ ಏನೂ ನಾವು ಮಾಡೋದೇ ಇಲ್ಲ. ಈಗ ಕಾಳು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗೆಲ್ಲ ಮಡ್ಕೆ ಕಾಳು ಪಲ್ಯ ಆಯಿತು, ಬೆಂಡೆಕಾಯಿ ಪಲ್ಯ ಆಯಿತು. ರೊಟ್ಟಿಗೆ ಜಿಗಿಟ್ ಹಾಕ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ ಈಗ. ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದಾರ. ಪೂಜೆ ಮಾಡಿ ರೊಟ್ಟಿ ತಿಂದು ರೊಟ್ಟಿ ಕಟ್ಕೊಂಡು ಹೋಗ್ಬಿಡ್ತಾರೆ ಕಾಲೇಜಿಗೆ. ಅದನ್ನು ಇದನ್ನು ಮಾಡೋಕೆ ಮ ಬಿಟ್ಟು ಮ ರೊಟ್ಟಿ ಮಾಡ್ಕೊಂಡು ತಿನ್ನೋದು ಅದೇ ಬೆಸ್ಟ್. ಮತ್ತು ಬೆಳಗ್ಗೆ ಮಾಡಿದ್ರೆ ಮಾಡ್ದಂಗೆ ರೊಟ್ಟಿನ.
ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು. ರೊಟ್ಟಿ ಎಲ್ಲ ತಿಂದು ನಮ್ಮ ಮನೆಯವರು ಕಾಲೇಜ್ಗೆ ಹೋಗ್ತಾ ಹೋಗಿ ಬರ್ತೀರಾ? ಬಾಯ್, ಹೋಗಿ ಬರ್ರಿ. ಹೆಲ್ಮೆಟ್ ನೋಡಿ, ನಿನ್ನೆ ಬಟ್ಟೆ ಒಗೆದಿದ್ದಿಲ್ಲಲ್ಲ, ಮಳೆ ತೊಯ್ಸ್ಕೊಂಬಂದಿದ್ದೆ ಅಂತಂದೇಳಿ ಚಳಿಗೆ ಬಟ್ಟೆನ ಒಗೆದಿದ್ದಿಲ್ಲ. ಇವತ್ತು ಎರಡು ದಿನದ ಬಟ್ಟೆ ಒಗೆದೆ. ನಮ್ಮ ಮನೆಯವರು ತೊಯ್ಸ್ಕೊಂಡಿದ್ದೆ ಬಟ್ಟೆನ, ಅವರು ಪ್ಯಾಂಟ್ ಶರ್ಟು ಎಲ್ಲ ಒಗೆದು ಎಲ್ಲ ಮುಗಿಸಿದೆ ಕೆಲಸ. ಈಗ ನೋಡಿರಿ, ಪಾತ್ರೆನೂ ತಿಕ್ಕಿದ್ದೀನಿ ಎಲ್ಲ. ಮೋಡ ಆದಂಗೆ ಆಗೈತೆ ಆಗಲೇ ಇಷ್ಟೊತ್ತಿಗೆ ನಮ್ದೀಗ. ಯಾಕೋ ಇವತ್ತು ಮಳೆ ಏನಿಲ್ಲ, ಆದರೆ ಮೋಡವಾಗಿದೆ. ಈಗೆಲ್ಲ ಬಟ್ಟೆ ಆಯ್ತು, ಪಾತ್ರೆ ಆಯಿತು. ಈಗ ನೀರು ಇಟ್ಕೊಂಡಿದ್ದೀನಿ, ಸ್ನಾನ ಮಾಡಬೇಕು. ಕೆಲಸ ಎಲ್ಲ ಆಯ್ತು, ಈಗ ಸ್ನಾನ ಮಾಡಿ ಊಟ ಮಾಡೋದು. ನೋಡಿ ಫ್ರೆಂಡ್ಸ್, ಸೋಮವಾರ ಮತ್ತು ಮಂಗಳವಾರ ಬುಧವಾರದ ಮೂರು ವಿಡಿಯೋ, ಮೂರು ದಿನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends.